ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕಿವಿಯ ಸಮಸ್ಯೆಗೆ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ನಿಮ್ಮ ಕಿವಿ ಕಟ್ಕೊಂಡಿದ್ರೆ, ಕಿವಿ ಬ್ಲಾಕ್ ಆಗಿದ್ರೆ, ಕಿವಿಗೆ ನೀರು ಹೋಗಿರುತ್ತೆ ಎಷ್ಟೊಂದ್ಸಲ, ಅದರಿಂದ ಬ್ಲಾಕ್ ಆಗಿರುತ್ತೆ, ಬೇರೆ ಬೇರೆ ರೀಸನ್ ಇಂದ ಕಿವಿ ಬ್ಲಾಕ್ ಆಗಿರುತ್ತೆ, ಅದರಿಂದ ಹಿಂಸೆ ಆಗ್ತಿರುತ್ತೆ, ಅಥವಾ ಕಿವಿ ನೋವಿರುತ್ತೆ, ಅಥವಾ tinnitus ಪ್ರಾಬ್ಲಮ್ ಇದ್ರು ಅಂದ್ರೆ ಕಿವಿಯಲ್ಲಿ ಶಬ್ದ ಬರ್ತಿರುತ್ತೆ, ಅವರು ಕೂಡ ಈ ಒಂದು ಸಿಂಪಲ್ ಎಕ್ಸಸೈಸ್ ನ ಪ್ರಾಕ್ಟೀಸ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ನಿಮ್ಮ ಸಮಸ್ಯೆ ಯಾವುದೇ ರೀತಿಯ ಔಷಧ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ಗುಣ ಆಗುತ್ತೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತು, ನಾನು ಸಾಕಷ್ಟು ರೀತಿಯ ಮಸಾಜ್ ಅಥವಾ ಸಿಂಪಲ್ ಎಕ್ಸಸೈಸ್ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಅದರಿಂದ ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗಿದೆ. ಟ್ರೈ ಮಾಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ತುಂಬಾ ಜನ ಹೇಳ್ತಿರ್ತಾರೆ ಕಿವಿ ಯಾಕೋ ಕಟ್ಕೊಂಡಂಗಾಗಿದೆ, ಕಿವಿ ನೋವು ಬರ್ತಿದೆ ಅಂತ. ಅದು ನಿವಾರಣೆ ಆಗ್ಬೇಕು ಅಂದ್ರೆ ಈ ಸಿಂಪಲ್ ಎಕ್ಸಸೈಸ್ ನ ನೀವು ದಿನಕ್ಕೆ ಎರಡ್ ಸಲ, ನಿಮ್ಗೊಂದು ಮೂರ್ ನಿಮಿಷ ಕೂಡ ಟೈಮ್ ಬೇಕಾಗೋದಿಲ್ಲ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ. ದಿನಕ್ಕೆ ಎರಡ್ ಸಲ ಪ್ರಾಕ್ಟೀಸ್ ಮಾಡಿ, ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಮತ್ತೆ ಆ ಸಮಸ್ಯೆ ಬರೋದೇ ಇಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಸಿಂಪಲ್ ಆಗಿದೆ, ಹೇಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ ಅನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆರಾಮಾಗಿ ಒಂದ್ ಕಡೆ ಕೂತ್ಕೋಬಹುದು ಅಥವಾ ನಿಂತ್ಕೊಂಡು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ದಿನದ ಯಾವುದೇ ಟೈಮಲ್ಲಿ ಬೇಕಿದ್ರು ಕೂಡ ಈ ಸಿಂಪಲ್ ಎಕ್ಸಸೈಸ್ ನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಸ್ನೇಹಿತರೆ. ಮೊದಲನೇ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ. ಬಾಯಿಯನ್ನ ಎಷ್ಟು ದೊಡ್ಡದಾಗಿ ಓಪನ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ದೊಡ್ಡದಾಗಿ ಓಪನ್ ಮಾಡಬೇಕು. ಇಲ್ಲೆಲ್ಲ ಸ್ಟ್ರೆಚ್ ಆಗ್ಬೇಕು ನಿಮ್ಗೆ, ಈ ಭಾಗ ಪೂರ್ತಿ ಸ್ಟ್ರೆಚ್ ಆಗ್ಬೇಕು, ಆ ರೀತಿ ಮಾಡ್ಬೇಕು. ನೋಡಿ ಹೀಗೆ ಈ ರೀತಿ ಇಪ್ಪತ್ತು ಬಾರಿ ನೀವು ಇದನ್ನ ಮಾಡ್ಬೇಕು. ಇಲ್ಲೆಲ್ಲ ಸ್ಟ್ರೆಚ್ ಆಗೋದು ನಿಮ್ಗೆ ಫೀಲ್ ಮಾಡ್ಬೇಕು. ಸುಮ್ನೆ ಓಪನ್ ಮಾಡಿ ಕ್ಲೋಸ್ ಮಾಡೋದು ಅಲ್ಲ, ಆದಷ್ಟು ತುಂಬಾ ಸ್ಟ್ರೆಚ್ ಮಾಡಿ, ಅಂದ್ರೆ ಇಲ್ಲೆಲ್ಲ ಫೀಲ್ ಆಗ್ಬೇಕು ನಿಮ್ಗೆ. ಆ ಮಟ್ಟಕ್ಕೆ ನೀವು ಬಾಯಿಯನ್ನ ಸ್ಟ್ರೆಚ್ ಮಾಡ್ಬೇಕು. ಎಷ್ಟು ದೊಡ್ಡದಾಗಿ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ದೊಡ್ಡದಾಗಿ ಬಾಯಿಯನ್ನ ಓಪನ್ ಮಾಡಿ. ನೋಡಿ ಇಲ್ಲೆಲ್ಲ ಫೀಲ್ ಆಗ್ಬೇಕು, ಆ ರೀತಿ ಮಾಡ್ಬೇಕು. ಇದನ್ನ ಟ್ವೆಂಟಿ ಟೈಮ್ಸ್ ನೀವು ಇದನ್ನ ಆರಾಮಾಗಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಯಾವ ಟೈಮಲ್ಲಿ ಬೇಕಿದ್ರು ಕೂಡ ಮಾಡ್ಬೋದು. ನೆಕ್ಸ್ಟು ನಿಮ್ಮ ಬಾಯಿಯನ್ನ ಸೈಡ್ಗೆ ಸ್ಟ್ರೆಚ್ ಮಾಡ್ಬೇಕು. ಆಗ ಈ ಭಾಗ ಪೂರ್ತಿ ಫೀಲ್ ಆಗ್ಬೇಕು ನಿಮ್ಗೆ. ಆ ರೀತಿ ನೋಡಿ ಹೀಗೆ ಹೀಗೆ ಬಾಯಿಯನ್ನ ಕ್ಲೋಸ್ ಮಾಡ್ಬಿಡಿ, ಸ್ವಲ್ಪ ಓಪನ್ ಮಾಡಿ ಸ್ಟ್ರೆಚ್ ಮಾಡ್ಕೊಳ್ಳಿ ಈ ರೀತಿ. ಇದನ್ನು ಅಷ್ಟೇ ಟ್ವೆಂಟಿ ಟೈಮ್ಸ್ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟ್ ಒನ್ನು, ಮೂಗನ್ನು ಕೂಡ ಕ್ಲೋಸ್ ಮಾಡ್ಕೋಬೇಕು, ಬಾಯಿಯನ್ನ ಕೂಡ ಕ್ಲೋಸ್ ಮಾಡಿ ಆ ಉಸಿರನ್ನ ಹೊರಗಡೆ ಹಾಕೋದಕ್ಕೆ, ಫೋರ್ಸ್ ಆಗಿ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡ್ಬೇಕು. ಅವಾಗ ನಿಮ್ಗೇನಾದ್ರೂ ಕಿವಿ ಕಟ್ಕೊಂಡಿದ್ರೆ ಅದೆಲ್ಲ ರಿಲೀಸ್ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಅಥವಾ ಕಿವಿಗೆ ಏನಾದ್ರೂ ಕೆಲವೊಂದ್ಸಲ ಏನೋ ಹುಳ ಹೋಗ್ಬಿಟ್ಟಿದೆ ಒಳಗಡೆ ಅಂತ ಹೇಳ್ತಿರ್ತಾರಲ್ಲ, ಅಂತ ಟೈಮಲ್ಲಿ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ ಹೀಗೆ ಈ ರೀತಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡಬೇಕು. ಇದನ್ನು ಅಷ್ಟೇ ಇಪ್ಪತ್ತು ಬಾರಿ ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟ್ ಒನ್ನು ಕಿವಿಯ ಹಿಂಭಾಗವನ್ನ ಮಸಾಜ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕೈನ ಇಟ್ಕೊಂಡು ಚೆನ್ನಾಗಿ ಈ ರೀತಿ ರಬ್ ಮಾಡಬೇಕು. ಈ ರೀತಿ ರಬ್ ಮಾಡಬೇಕು. ನಿಮ್ಮ ಕೈಯ ಈ ಈ ಭಾಗದಿಂದ ಚೆನ್ನಾಗಿ ರಬ್ ಮಾಡ್ಕೋಬೇಕು. ಈ ರೀತಿ ಕಿವಿಯ ಹಿಂಭಾಗವನ್ನ ರಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಈಗ ತುಂಬಾ ಸಿಂಪಲ್ ಎಕ್ಸಸೈಸು ಅಲ್ವಾ? ಇಷ್ಟನ್ನ ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೊದಲನೇ ಸಲ ಮಾಡಿದಾಗಲೇ ನಿಮ್ಗೆ ಡಿಫ್ರೆನ್ಸ್ ಅಂತೂ ಖಂಡಿತ ಗೊತ್ತಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಖರ್ಚಿಲ್ಲ, ಟೈಮ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ ನಿಮ್ಗೆ. ಎರಡರಿಂದ ಮೂರು ನಿಮಿಷದಲ್ಲೇ ಇದನ್ನ ಮಾಡಿ ಮುಗಿಸ್ಬಿಡ್ಬೋದು. ಟ್ರೈ ಮಾಡಿ ರಿಸಲ್ಟ್ ಅನ್ನ ಮಾತ್ರ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ನಿಮ್ಮ ರಿಸಲ್ಟ್ ಅನ್ನ ನೋಡಿ ಬೇರೆಯವ್ರು ಫಾಲೋ ಮಾಡೋರು ಇರ್ತಾರೆ ಅಲ್ವಾ? ಸೊ ಅದಕ್ಕಾಗಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.